Zee Kannada ವಾಹಿನಿ ಕನ್ನಡಿಗರ ಪ್ರತಿ ಮನೆಯ ಕಿರುತೆರೆಯಲ್ಲಿ ತನ್ನ ವಿಭಿನ್ನ ಹಾಗೂ ವಿಶೇಷ ಕಾರ್ಯಕ್ರಮಗಳ ಮೂಲಕ ಅಗ್ರಸ್ಥಾನವನ್ನ ಗಳಿಸಿದೆ. ಅದೇ ರೀತಿ ಜನಪ್ರಿಯ ಕಾರ್ಯಕ್ರಮಗಳಲ್ಲೊಂದಾದ Saregamapa ಕಾರ್ಯಕ್ರಮ ಈಗ ಹೊಸ ರೂಪದೊಂದಿಗೆ ಬಂದಿದೆ. ಇಡೀ ಕರ್ನಾಟಕವೇ ಮೆಚ್ಚಿಕೊಂಡಿರುವ Saregamapa ಲಿಟಲ್ ಚಾಂಪ್ ಸೀಸನ್ ಹದಿನಾರು ಈಗ ಸಂಗೀತದ ಹೊಸ ಅಲೆಗಳೊಂದಿಗೆ ಮತ್ತೊಮ್ಮೆ ಇಡೀ ಕರ್ನಾಟಕದ ಪ್ರೇಕ್ಷಕರನ್ನ ತಮ್ಮ ಬಾಲ್ಯಕ್ಕೆ, ಸರ್ಕಾರಿ ಶಾಲೆಗೆ ಕರೆದುಕೊಂಡು ಹೋಗಿದೆ. ಹೌದು, ಇನ್ನು ಈ ಹಿಂದಿನ ಸಂಚಿಕೆಯಲ್ಲಿ ಎಲ್ಲರ ಮನಗೆದ್ದ ಸೋಮನ ಮರಡಿಯ mounamma ತಾಯಿ ಭಾರ ಮೊಗವ ತೋರ ಕನ್ನಡಿಗರ ಮಾತೆಯೇ ಅನ್ನೋ ಹಾಡನ್ನ ಹಾಡಿ ವೇದಿಕೆ ಮೇಲಿದ್ದ ಪ್ರೇಕ್ಷಕರನ್ನ, ಜಡ್ಜಸ್ಗಳನ್ನ, ಇಡೀ ಕರ್ನಾಟಕದ ವೀಕ್ಷಕರನ್ನ ರಂಜಿಸಿದ್ದಾಳೆ. ಎಂಟನೇ ತರಗತಿಯ ಪದ್ಯದ ಹಾಡನ್ನು ಹಾಡಿ ಜಡ್ಜಸ್ಗಳಿಂದ ಭೇಷ್ ಎನಿಸಿಕೊಂಡಿದ್ದಾಳೆ. ಇನ್ನು mounamma ಓದಿದ ರಾಯಚೂರು ಜಿಲ್ಲೆ ಸೋಮನಮರಡಿಯ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು Saregamapa ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇನ್ನು ಶಾಲೆಯ ಹೆಡ್ ಮಾಸ್ಟರ್ ಆದ ಶಿವರಾಜ್ ಅವರು, mounamma ಚಿಕ್ಕವಳಿಂದ ಟ್ಯಾಲೆಂಟ್ ಬಂದಿದೆ, ಪ್ರತಿಭೆ ಬಂದಿದೆ, ಶಾಲೆ ಬಿಟ್ಟಂತಹ ಹುಡುಗಿ ಮತ್ತೆ ಪುನಃ ಶಾಲೆ ಸೇರಿ ಇಷ್ಟು ಚೆನ್ನಾಗಿ ತನ್ನ ಪ್ರತಿಭೆಯನ್ನ ತೋರಿಸಿದ್ದಾಳೆ ಅಂದ್ರೆ ಅದಕ್ಕಿಂತ ಹೆಮ್ಮೆಯ ವಿಚಾರ ಬೇರೊಂದಿಲ್ಲ ಅಂತ ಮೋನಮ್ಮಾರನ್ನ ಹೊಗಳಿದ್ದಾರೆ. ಇನ್ನಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಈ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.